Hi friends, welcome to Rudresh Kotenadu. ಸ್ನೇಹಿತರೆ, ನಾನು ಅಪ್ಲೋಡ್ ಮಾಡ್ತಕ್ಕಂತಹ ವಿಡಿಯೋ ಮೊದಲು ನಿಮ್ಮ ಸ್ಕ್ರೀನಲ್ಲಿ ಬರಬೇಕು ಅಂದರೆ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಬರಬೇಕು ಅಂದರೆ ಮೊದಲು ನೀವು Rudresh kotenadu ಅನ್ನೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಸ್ನೇಹಿತರೆ, ನವಂಬರ್ ತಿಂಗಳು ಬಂತು ಅಂದರೆ ಸರ್ಕಾರಿ ಉದ್ಯೋಗದಿಂದ ಯಾರೆಲ್ಲ ನಿವೃತ್ತಿ ಹೊಂದಿರ್ತೀರೋ ಮತ್ತು ಆ ನಿವೃತ್ತಿ ಹೊಂದಿರತಕ್ಕಂಥ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಮರಣ ಹೊಂದಿದ್ದರೆ ಆ ವ್ಯಕ್ತಿಗಳ ಪೆನ್ಷನ್ನು ಫ್ಯಾಮಿಲಿಯವ್ರಿಗೆ ಮಾಡಿಸಿದ್ರೆ, ಅಂದರೆ ಫ್ಯಾಮಿಲಿ ಪೆನ್ಷನ್ ಮಾಡಿಸಿದ್ರೆ ಅಂಥವರೆಲ್ಲ ನವಂಬರ್ ತಿಂಗಳಲ್ಲಿ ಜೀವಂತ ಪ್ರಮಾಣ ಪತ್ರವನ್ನು ಪಡಿಬೇಕಾಗುತ್ತೆ. ಅಂದರೆ ಲೈಫ್ ಸರ್ಟಿಫಿಕೇಟನ್ನು ಪಡ್ಕೊಬೇಕು, ನಾವು ಜೀವಂತವಾಗಿದ್ದೀವಿ ಅಂತ. ಆ Life certificate ಪಡ್ಕೊಂಡ್ರೆ ನಿಮಗೆ ಆ ಪೆನ್ಷನ್ನು ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಇಲ್ಲ ಅಂದರೆ Life certificate ಅಥವಾ ಪೆನ್ಷನರ್ ಈ ಜೀವನ ಪ್ರಮಾಣ ಪತ್ರ ಯಾರು ಮಾಡಿಸೋದಿಲ್ಲ ಅವರಿಗೆ ನಿವೃತ್ತಿ ವೇತನ ಅಂದರೆ ಪೆನ್ಷನ್ನು ಹೋಗೋದಿಲ್ಲ ಸ್ನೇಹಿತರೆ. ಅದು ನವಂಬರ್ ತಿಂಗಳಿಂದ ಪ್ರಾರಂಭವಾಗಿ ಡಿಸೆಂಬರ್ ತಿಂಗಳಿಗೆ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ನೀವು ಈ Life certificate ಮಾಡಿಸಿಲ್ಲ ಅವರು ಪೆನ್ಷನರ್ ನಿಮ್ಮ ಡೀಟೇಲ್ಸನ್ನು, ಅಂದರೆ PPO number, ಆಮೇಲೆ ಪೆನ್ಷನರ್ ನೇಮು, ಆಮೇಲೆ type of pension, family pension, EPF ಅಥವಾ ಸರ್ವಿಸ್ ಪೆನ್ಷನ್ನು, ಅದೆಲ್ಲ ಡೀಟೇಲ್ಸನ್ನು ಹಾಕಿ ನೆಕ್ಸ್ಟು ನೀವು ಅದರಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಹಾಕಿ ನಿಮ್ಮ ಆಧಾರ್ ನಂಬರನ್ನು ಹಾಕಿ ಅಷ್ಟನ್ನು ಸಬ್ಮಿಟ್ ಕೊಟ್ಟಾಗ ಅದು ನಿಮಗೆ Jeevan Praman Patra, ಅಂದರೆ ನೀವು ಫೋಟೋ ಇರ್ತಕ್ಕಂಥದ್ದು Life certificate ಅದು ಜನ್ರೇಟ್ ಆಗುತ್ತೆ ಸ್ನೇಹಿತರೆ. ಅದು ಜನ್ರೇಟ್ ಆಯಿತು ಅಂದರೆ ನೀವು ಜೀವಂತವಾಗಿ ಬದುಕಿದ್ದೀರಿ. ಯಾರು ಈ ಪೆನ್ಷನ್ ಹೋಲ್ಡರ್ ಇರ್ತೀರೋ, ಅಂದರೆ ಯಾರ ಖಾತೆಗೆ ಪೆನ್ಷನ್ ಅಮೌಂಟ್ ಹೋಗುತ್ತೋ ಅವರು ಇದನ್ನು ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಯಾರು ಮಾಡಿಸೋದಿಲ್ವೋ ಅವರಿಗೆ ಪೆನ್ಷನ್ ಹೋಗೋದಿಲ್ಲ. ಸೊ ಯಾರೆಲ್ಲ ಪೆನ್ಷನ್ ಹೋಲ್ಡರ್ಸ್ ಇದ್ದೀರೋ ಮೊದಲು ನವಂಬರ್ ತಿಂಗಳು ಬಂದಿದೆ. ಸೊ ಮೊದಲು ಹೋಗಿ ನೀವು ಲೈಫ್ ಸರ್ಟಿಫಿಕೇಟನ್ನು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಲೈಫ್ ಸರ್ಟಿಫಿಕೇಟನ್ನು ಮಾಡಿಸಿ. ಅದಕ್ಕಿಂತಿಷ್ಟು ಅಂತ ಕನಿಷ್ಠ ಅವರ ಚಾರ್ಜಸ್ ಇರುತ್ತೆ, ಅದನ್ನು ಕೊಟ್ಟು ನೀವು ಮಾಡಿಸ್ಬೋದು ಸ್ನೇಹಿತರೆ. ಇಲ್ಲ ಕೊಡೋದಕ್ಕಾಗಲ್ಲ ಬುದ್ಧಿವಂತರು ಅಂದರೆ ನೀವೇ Jeevan Praman Patra ಅಂತ ಆ ಮೊಬೈಲಲ್ಲೂ ಕೂಡ ಡೌನ್ಲೋಡ್ ಮಾಡಿ ವಿತೌಟ್ ಫಿಂಗರ್ ಪ್ರಿಂಟ್, ಅಂದರೆ ಕ್ಯಾಮ್ರಾ ಕ್ಯಾಪ್ಚರ್ ಮತ್ತು ನಿಮ್ಮ ಐರಿಷ್ ಮೇಲೆ ಕೂಡ ತೆಗೆದುಕೊಳ್ಬೋದು. ಹಾಗೇನಾದ್ರು ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಹಾಕಿ, ಅದರ ಲಿಂಕನ್ನು ನಿಮಗೆ ಕಳಿಸ್ತೀನಿ ಸ್ನೇಹಿತರೆ. Thank you ಸ್ನೇಹಿತರೆ. ಕೊನೆಯದಾಗಿ ನಾನು ಕೊಟ್ಟಂತಹ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ನೀವು ನನ್ನ ಈ Rudresh kotenadu ಅನ್ನೋ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಎಲ್ಲ ಗ್ರೂಪುಗಳಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. Thank you.